ಶೀನು ಇಲ್ಲ, ಶೀನು ಚಡ್ಡಿ ಹಾಕಿಲ್ಲ. ಹೋಲ್ ಬಿಡು, ಹೋಲ್ ಬಿಡು, ಮಾತಾಡ್ಸಲ್ಲ ನಾನು ನಿಂಗೆ. ಹಾಂ, ಇಲ್ಲ, ಚಡ್ಡಿ ಹಾಕಿ ಅವನಿಗೆ. ಹಾಂ ಶೀನು, ನಮ್ಮ ಚಿರಿನೂ ನೋಡ್ರಿ ಅನ್ನ ಹೆಂಗೆ ನಿಮ್ಗೆ ಇಡ್ಲಿಕತ್ತಾಳ ಎಲ್ಲರಿಗೆ. ಏ ಶೀನು ಬಾನು, ಸುಂಬೂತಿಗ ಶೀನೊಂದು. ಏ ಪಿಲು, ಮೊಸರು ಉಂಡಿಲ್ಲ ಯಾಕ?
ಅದು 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 ಮೊನ್ನೆ ಅವತ್ತು ಮಧ್ಯಾಹ್ನದಾಗ ಬಿಟ್ಟಿದ್ದಲ್ಲ ಅದು, ನಾನು ನಗದು.
ಅದು ಏ ಅದು ಆಕೆ ಅವತ್ತು ನಂಗೆ ಬೇಜಾರಾಗಿತ್ತು, ಡಿಲೀಟ್ ಆಗ್ಯದ ಅದು. ಒಂದೇ ಅವತ್ತಿನ ಅವತ್ತಿನ ನಾಲ್ಕು ವಿಡಿಯೋ ಡಿಲೀಟ್ ಆಗ್ಯಾವ.
ನಾವು ಹುಡುಗಡಿನ.
ಅದು ಮಾತಾಡ್ಕೋತ ಬಂದಿಲ್ಲ, ಅದು ಏನು ಮಿಸ್ಟೇಕ್ ಅದು ಗೊತ್ತಿಲ್ಲ. ಒಟ್ಟು ನಾಲ್ಕು ವಿಡಿಯೋ, ಅದಕ್ಕೆ ನೀವು ಅವತ್ತಿನ ಮಾತಾಡಿಲ್ಲ. ನಾಲ್ಕು ವಿಡಿಯೋ ಡಿಲೀಟ್ ಆಗ್ಯಾವ ಅವತ್ತಿನ ದಿನ.
ಯಾವ ಮಾಡ್ತೀವಾ?
ಬರ್ರಿ ಫ್ರೆಂಡ್ಸ್, ಊಟ ಮಾಡಮಂತ ವಿಡಿಯೋನ ಕಂಟಿನ್ಯೂ ಮಾಡಮಿ. ಉಳ್ಳಕ್ಕೆ ಏನೇನು ಮಾಡಿ ಚಿತ್ರ ಸ್ಪೆಷಲ್? ಹಾಂ, ನೀವು ಮಾತಾಡೋದು ಕೇಳಲ್ಲ ಬಿಡು. ಹಾಕು ಬಾಜಿ ಹಾಕು.
ಹಾಕಿಲ್ಲ.
ಮೊಸರ, ಉಳ್ಳಾಗಡ್ಡಿ ಪಲ್ಯ ಮತ್ತು ಡಮ್ಮು ಮಿರ್ಚಿ.
ಚಪಾತಿ.
ಶೀನು ಹಾಯೇನೆ.
ಮೊಸರ ಬಿಟ್ಟು.
ಇವತ್ತ ಮೆಕ್ಕೆತೆನೆ ತೊಗೊಂಡಿಲ್ಲ ನಮ್ಮ ತಂಗಿ, ಅದಕ್ಕೆ ಈ ಜಲ್ದಿ ಆಗ್ಯದ. ಊಟ ಮಾಡಂಬಾರಿ ಎಲ್ಲರೂ.
ಏ ಕೊಡು ಕೊಡು ಕೊಡು.
ಶೀನು ಮೊಸರು ಕೊಡಬೇಡ, ಸುಂಬಳ ಹೊಂಟಿಲ್ಲ. ಹಾಯ್ ಫ್ರೆಂಡ್ಸ್
ಹಾಯ್ ಫ್ರೆಂಡ್ಸ್, ಊಟ ಮಾಡಮ್ ಬರ್ರಿ ಫ್ರೆಂಡ್ಸ್.
ನಂದನ ಉಂಟ ನೀನು ನಂದನ ಉಂಟ ನೀನು.
ನಾವು ಉಣ ಮುಂದೆ ಇದು ಚಲೋ ಜಾಗ
ಅಲ್ಲಿ ಮತ್ತೊಬ್ರು ಇರ್ತಾರೆ.
ಉಂಡ್ರಿ ಪಟ್ ಪಟ ಉಂಡು.
ಜನಕ್ಕೆ ಬಿಡೋದು ಆಗ ಕೆಲಸ ಅದ ಅಲ್ಲಿ.
ಊಟ ಮಾಡಂಬರ್ರಿ ಫ್ರೆಂಡ್ಸ್, ಊಟ ಮಾಡಿಸಿರ್ತಾರೆ. ಫ್ರೆಂಡ್ಸ್, ಅವ್ರ ಅಕ್ಕ ಬಿಟ್ಟು ಒಂದ್ ಜರನ ದೂರ ಸೇರಲ್ಲ ನೋಡ್ರಿ ಅವ. ಆಕೆ ಕೆಲಸ ಮಾಡ್ಲಕತ್ರ ಕೆಲಸ ಮಾಡೋದು ನೋಡ್ಕೊತ ಕೂತಾನ. ಏಯ್ ಹೌದಿಲ್ಲ ಹೌದಿಲ್ಲ,
ಏನು?
ಅಕ್ಕಗೆ ಬಿಟ್ಟು ಸರಲಾಗಿದಿಲ್ಲ ನೀ.
ಹ್ಞೂ ಹ್ಞೂ ಸರಿ ಅಲ್ಲ.
ಬಾಂಡೆ ತಿಕ್ಕಕತ್ತಾರ ಕುಂದ್ರದೆ. ಹಾ, ಅಕ್ಕ ಬಿಟ್ಟು ಕುಂದ್ರೋದಿಲ್ಲ. ಬಗ್ಗೆ ಕೆಲಸ ಒಂಜರ ಕೈ ಕೈ ಬಾಂಡೆ ತಿಕ್.
ಮತ್ತೆ ನೀನು ಕೆಲಸ ಮಾಡಲ್ಲ.
ಹಾ, ನೀ ಅಲ್ಲಿ ಬಾಂಡೆ ತಿಕ್ಬೇಕಿಲ್ಲ ಕೈಯಾಗ ಒಂಜರ. ಯಾ ತಿಕ್ಲಿಕ್ಕೆ ಹಚ್ಚೆ ಯಾಕೆ ಹಚ್ಚೆ? ಹಾ
ಮಾತಾಡೋದು ಸಾಕತ್ತೆ.
ಮಾತಾಡಪ್ಪ, ಪಡ್ಪಡ ಕೆಲಸ ಮಾಡ್ತಾಳಕಿ. ವಾಲಿ ಅಣ್ಣ ಚಾ ಚಾ ಮಾಡಾಕ್ತೀನಿ ಚಾ. ಊಟದೆಲ್ಲ ಆಗ್ಯದ್ರಿ ಫ್ರೆಂಡ್ಸ. ಹಾಲು ಕುಚ್ಚಕತ್ತೀರಿ, ಚಾ ಕುಡಿಯಂಗಾಗ್ಯದ. ಒಂದು ಕಪ್ ಚಾ ಮಾಡ್ಕೊಂಡು ಕುಡಿತೀವಿ ಈಗ. ಏ ಗುಮ್ಮ, ಇವು ಅಟ್ಟಿ ಕೊಡಲ್ಲ. ಹಾ ಹಾಕ್ಲಿಕ್ಕ ಮಿಳ್ಳಿ ಹೊಟಗಿನತ ಕಾಯ್ದವ ತಾ ಪಟ್ನೆ. ಕೆಲಸ ಮಾಡತ್ತಾಳಕಿ. ಬಂಡೆ ತಿಕ್ಕಲೆ ತೊಳೆದ ಬಟ್ಟೆ ಒಗಿಬೇಕು. ಮೊದಲು ಚಾ ಮಾಡ್ಕೊಂಡು ಕುಡಿತೀನಿ. ಚಾ ಮಾಡ್ಕೊಂಡು ಕೊಟ್ಟು ಬಾಂಡೆ ತಿಕ್ಕ ಕಸ ಹೊಡಿ, ಇದೆಲ್ಲ ಕಸ ಹೊಡೆದು ಕಸ ಹೊಡಿಬೇಕಾಗಿತ್ತು. ಏನು ನಡ್ಸಿರೋ? ಅಬ್ಬಬ್ಬ ಆಟ ಆಡತ್ತಾರ ನೋಡ್ರಿ. ಶೀನು ಶೀನು ಏ ಶೀನು, ಹೊಡಿ ನಿಮ್ಮ ಹೋಗ್, ಹೊಡಿ ಹೊಡಿ ಅಕ್ಕಿ ಹೊಡಿ ಹೊಡಿ ಮಮ್ಮಿ. ಫ್ರೆಂಡ್ಸ್, ಮನೆಯಂದೆಲ್ಲ ಕೆಲಸ ಆಗ್ಯದ್ರಿ.
ಆಕಿಗೆ ತೂ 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 ಕಮೆಂಟ್ ಹಾಕ ಬೈರಿಕಿಗೆಲ್ಲ.
ಅಕ್ಕಿ ಖರೆ ಅಂದ್ರೆ ಮಾತಾಡೋ ಪೊಸಿಷನ್ದಾಗ ಇಲ್ರಿ. ಮ ಈಗ ಮನೆ ಬಂದಾಗ ನಾವು ಗಂಟ್ಲು ಹಿಡ್ದಿತ್ತು, ಮಾತಾಡತ್ತೆ ಇಲ್ಲ. ಈಗ ನಾವು ಬಂದ್ವಿ, ಈಗ ಗಂಟ್ಲು ಹಿಡ್ದ, ಈಗನೂ ಆಕಿ ಮಾತಾಡಲ್ಲ. ಒಟ್ಟು ಯೂಟ್ಯೂಬ್
ಒಂದ್ ಜರ ಒಂದ್ ಜರ ಹೆಲ್ಪ್ ಮಾಡಲ್ಲ ಅವ್ಳು ಹೇಳ್ರಕ್ಕಿ ನನಗೆ ಹಚ್ತಾಳೆ ಎಲ್ಲ ಕೆಲಸ.
ಯೂಟ್ಯೂಬ್ನ್ಯಾಗ ಮಾತಾಡ್ಬೇಕನ್ನೋದು ಒಂದು ಇದನ್ನೇ ಇಲ್ರಿ ಆಕಿಗೆ, ನಸೀಬೇ ಇಲ್ರಿ ಪಾಪ. ಐಶ್ವರ್ಯ ಹೋದ ಆಕಿ ಚಂದ ಮಾತಾಡ್ತಾಳ. ಒಟ್ಟು ಈಕಿ ಬಂದಂದ್ರೆ ಆಕಿ ಮಾತಾಡೋದಿಲ್ಲ, ಅಷ್ಟು ಗಂಟ್ಲು ಕೂತು ಬಿಡ್ತದೆ. ನಾವು ಬಂದೆ ಅಂದ್ರೆ ತೆಗ್ನರ್ಗೆ ಬಂದ್ರು ಗಂಟ್ಲು ಕುಂದಿರ್ತದೆ ಆಕಿಂದು, ಇಲ್ಲಿ ನಾವು ಬಂದ್ರು ಗಂಟ್ಲು ಕುಂದಿರ್ತದೆ. ಒಟ್ಟು ಆಕಿ ಮಾತೇ ಆಡಲ್ಲ. ಬಟ್ಟೆ ಒಗಿಲಿಕತ್ತೀರಿ ಫ್ರೆಂಡ್ಸ್. ಶೀನು ನೋಡಿ ಹ್ಯಾಂಗ ಮಾಡ್ತಾರ ತೋರಿ. ಶೀನು ಶೀನು ಶೀನು
ಓ ಹಾಯ್ ಏನು ಹಾಯ್ ಫ್ರೆಂಡ್ಸ್, ಊಟ ಮಾಡಿ ಚಾ ಕುಡ್ದಿರಿ?
ಬಟ್ಟೆನೇ ಅದು ಕೂಡ ನೋಡ್ರಿ, ಅವು ಬರೀ ನೀರು ಆಡ್ತಾಳ. ಸರಿ, ಬಟ್ಟೆ ಒಗಿಬೇಕ್ರಿ. ಬಟ್ಟೆ ಒಗ್ದೇವಲ್ರಿ, ಕೆಲಸ ಆಯ್ತು. ಪಾಪಕ್ಕೆ ಮೆಕ್ಕೆತನ ತೊಂಡಿಲ್ಲ. ನಾವು ಬಂದೀವಿ ಅಂತೇಳಿ ಕೆಲಸ ಸುದ್ದ ಬಿಟ್ಟಾಳ್ರಿ. ಚಂತನ ನಮ್ ಕೂಡ ಮಾತಾಡೋದಾಗಲ್ಲ, ಬರೀ ಮೆಕ್ಕೆತನ ಸುಲಿಯತ್ತ ಅಂತೇಳಿ ಕೆಲಸನೂ ಬಿಟ್ಟು ಕೆಲಸನೂ ಮಾಡಿಲ್ಲ. ನಾವು ಹೋಗತನ ಮೆಕ್ಕೆತನ ತೊಳಲತ್ತಕಿ.
ಕೆಲಸ ಏನ್ ದಿನ ಮಾಡೋದಿರ್ತದಲ್ರಿ. ನಮ್ಮ ಅಕ್ಕರು ಎಂದ ಇಲ್ದ ಬಂದಾರ ಮಾತಾಡ್ಬೇಕಲ್ಲ ಕೂತಿ ಅದಕ್.
ಹಾಂ, ಕೆಲಸ ಹ್ಞೂ ಕೆಲಸ ದಿನ ಮಾಡೋದಿರ್ತದ್ರಿ. ನಾವು ಯಾವಾಗ ಮಂದಿ ಮಾತಾಡ್ಬೇಕಂತೇಳಿ ಮೆಕ್ಕೆತನ ತೊಗೊಂಡಿಲ್ಲ ತಿರ್ಕಿ. ಈಗ ಹತ್ತು ಹನ್ನೊಂದು ಆಲತ್ತದ.
ನೀವು ಏನೇನ್ ಮಾಡತ್ರಿ ಏನೇನಿಲ್ಲ ಕಮೆಂಟ್ ಹಾಕ್ರಿ.
ಹ್ಞೂ ಹನ್ನೊಂದು ಗಂಟೆ ಆಗ್ಯದ್ರಿ ಫ್ರೆಂಡ್ಸ್. ಈಗ ಬಟ್ಟೆ ಇಟ್ಟು ಹೋಗೋದು ಅಂದ್ರೆ ಆಯ್ತು, ಮತ್ತೇನಿಲ್ರಿ. ಕರಮಣಿ ಪೋಣಿಸೋದ್ರ ಕರಮಣಿ ಒಂದು ಇಳ್ದದ, ಕರಮಣಿ ಪೋಣಿಸ್ಬೇಕು. ಎಲ್ಲ ಮಾಡಿ ಸಿಗ್ತೀವಂತ್ರಿ ಫ್ರೆಂಡ್ಸ್. ನಿನ್ನೆ ಹಿಡ್ದು ವಿಡಿಯೋ ಮಾಡಿಲ್ರಿ, ಕಂಟಿನ್ಯೂ ಮಾಡತ್ತೀನಿ. ಅದೇ ವಿಡಿಯೋ ಒಳಗೆ ಆ್ಯಡ್ ಮಾಡ್ಕೋತೀನಿ ರೀ. ಇದು ಹೊತ್ತು ಕೈ ಮಕ್ಕ ತಕೊಂಡು ಕೂತಿ ಕಾಲು ಸುಡ್ತು ಕಾಲು ಸುಡ್ತು.
ಶೇಂಗಾ ಶೇಂಗಾ
ಹತ್ತು ಮಣಿ ಕೈಕಲ್ ಮಕ್ಕ ತಕೊಂಡು ಕೂತಿದ್ದೆ ರೀ ಫ್ರೆಂಡ್ಸ. ಊರಿಗೆ ಹೊಂಟಾನ್ರಿ ಇವತ್ತ.
ವಿಡಿಯೋ ಕೇಳಿ ಜಲ್ದಿ ಕಳಿಸ್ತಾಳ.
ಇಲ್ಲ ಸುಮ್ಮನೆ ಅಂದಾರಿ. ಅಕ್ಕ ನಮ್ಮ ತಂಗಿ ಶೇಂಗಾ ಉರ್ಲಿಕತ್ತಾವ ನೋಡ್ರಿ ಫ್ರೆಂಡ್ಸ.
ಇವು ಶೇಂಗಾ ನಾ ಊರಿಗೆ ಹೋಗ್ಲಕ್ ನಮ್ಮ ಮನೆ ಮಿಕ್ಸರ್ ಇಲ್ಲಲ್ರಿ, ಅದಕ್ಕಾಗಿ ಎರಡು ಕಿಲೋ ಶೇಂಗಾ ತಂದೇನ್ರಿ. ಒಂದು ಅರ್ಧ ಕಿಲೋ ಶೇಂಗಾ ಕುಟ್ ಶೇಂಗಾ ದಿಂಡಿ ಕುಟ್ಲಕ್ಕ, ಮತ್ತು ಒಂದು ದೀಡ್ ಕಿಲೋ ಮನೆಗೆ ಉಳ್ಳಕ್ರಿ. ಅದಕ್ಕಾಗಿ ನಿನ್ನೆ ರಾತ್ರಿ ತೊಗೊಂಬಂದಿದ್ದೆವು. ಅಕ್ಕಿ ಮಿಕ್ಸರ್ ಹಾಕಿ ಮಿಕ್ಸರ್ ಹಾಕಸಲ್ಲ ರುಬ್ಲಿಕತ್ತಾಳ. ಅಡಿಗೆ ಮಾಡೋಕೆ ಏನು ಮಾಡ್ತಿ ಅಡಿಗೆ?
ಅಡಿಗೆ ನೋಡಮ್, ಚಪಾತಿ ಮತ್ತ ಸೋಯಾಬೀನ್ ಭಾಜಿ, ಅನ್ನ ಸಾರು.
ಹ್ಞೂ ಚಪಾತಿ ಸೋಯಾಬೀನ್ ಪಲ್ಯ ಮಾಡ್ತಾಳತ್ರಿ, ಹಂಗೆ ಮಾಡ್ತಾಳೆ ನೋಡಮ್ಮಿ. ನಾ ಹಿಟ್ಟು ನಾದ್ತೀನಿ, ಅಟ್ನ ಹಿಟ್ಟು ನಾದಕಿತ್ತಿನಲ್ಲಿ ಹಿಟ್ಟು ನಾದ್ತೀನಿ. ಮತ್ತು ಅವ ಪಲ್ಯ ಮಾಡ್ತಾನ್ರಿ, ಈಕಿ ಚಪಾತಿ ಮಾಡ್ತಾಳ, ನಾ ಅನ್ನ ಮಾಡ್ತೀನಿ.
ನೀನೇ ಬೆಳಗ್ಗೆ ಇವಾಗ ಮೂರು.
ಹೌದು,
ಸರಿ.
ನೀ ಬೆಳಕಿಲ್ಲ.
ಯಾರು ಬೆಳಗ್ರ ಕಮೆಂಟ್ ಹಾಕಿ.
ನಮ್ಮ ಊರು ಮಂದಾಗ ಯಾರು ಬೆಳಗ್ರ ಅಂತ ಕಮೆಂಟ್ ಹಾಕ್ರ.
ಹೋ ನೋಡಿ ನೋಡದ್ರ ಬಗ್ಗೆ ಬಗ್ಗೆ ಹೇಳ್ತಾಳ ಈ ಕಡೆ.
ಯಾರು?
ಪಿಲಿ ಪಿಲಿ ಬಂದಾಳ ಈ ಯವ್ವ
ಇಲ್ಲ, ನಿನ್ಗೆ ಯಾರು ಒಂದು?
ವಿರಾಜ, ನಿನಗ್ಯಾರ ಹೋಗಂದ್ರ ಹೊರಗ?
ಯಾಕೆ? ನಮ್ ನಮ್ ಸೆಟ್ರೆ ತಿನ್ನಮ್.
ಚಟ್ರೆ
ಬೇಡ, ಅಲ್ಲಿ ಸುಮ್ನೆ ತ್ರಾಸ ಆಗ್ತದ.
ಆ ಕಡೆ ಬಾ, ಚಟ್ರೆ ಹತ್ತಾನ.
ಗಾಡಿ ಬಾರ್ದದ.
ಹ್ಯಾಂಗ ನೋಡ್ತೀನಿ ಬಾ, ನೋಡ್ತೀನಿ ಬಾ.
ಸರಿ.
ನೋಡ್ ನಮ್ಮ ತಮ್ಮ ಶಟ್ರೆ ಹೆಂಗ ಎತ್ಲಕತ್ತಾನ.
ತೆಗಿ,
ಸರಿ ಸರಿ ವಿಜ್ಜಿ, ಸರಿ ನೀ
ತೆಗಿ, ತೆಗಿ, ಅದು ತೆಗಿ, ಅದು ತೆಗಿ. ಸರಿ ಹೋಗಿ.
ವಿಕ್ಕಿ ಸರಿ. ಅಕ್ಕಿ ಬಡ್ದೋತ್ ಕಾಲಿಗೆ.
ಹ್ಮ್ ಹ್ಮ್, ಅದಕ್ಕೆ ಈ ಕಡೆ ತೊಗೊಳತ್ತೀನಿ.
ಹ್ಯಾಂಗ್ ಬಡ್ಕೊಂಡಿ? ಸಾವ್ಕಾಶ ಸರಿ ನೀವು. ವಿಜ್ಜಿ ಯವ್ವಾ ಕಲ್ಯಾಡೋ ತಮ್ಮ ವಿಜ್ಜಿ.
ಹಾಯ್ ಫ್ರೆಂಡ್ಸ್, ಉಂಡಿರಿ ಫ್ರೆಂಡ್ಸ್?
ಉಂಡ್ರಿ ಏನು? ಹ್ಞೂ ಮತ್ ಹ್ಞೂ ಮತ್ತೆ ಹ್ಞೂ ಯಾರು ಮಾ
ಹೇಗಿದ್ದೀರಿ ಎಲ್ಲರೂ? ಆರಾಮಿದ್ದೀರಿ?
ನಮ್ ತಮ್ಮ ರಿಸಲ್ಟ್ ಬಂದದ, ಎಟ್ ಬಂದದ.
ರಿಸಲ್ಟ್ ಹೆಸರು ಹತ್ತದಿಲ್ಲ. ನೀವು ಬರ್ತೀನಿ, ಅವ್ರು ಬರ್ತಿರ್ತಾರೆ.
ಈ ಪಿರಿ ನಂಗೆ ಯಾಕೆ ಗೊತ್ತಿದ್ದು?
ಏನ್ ರೊಕ್ಕ ಅಡಿಗೆ ಮಾಡ್ತಾಳ್ರಿ ಪಟ್ ಪಟ. ಇದು ಶೇಂಗಾ ಹುರ್ದೊಳಗೆ ಆಯ್ತು, ನಾ ಚಪಾತಿ ಹಿಟ್ಟು
ಒಂದ್ ಜರ ಹೆಲ್ಪ್ ಮಾಡ್ತಾಳ ಆ ಮಗಳು.
ಮಾಡ್ಲಕತ್ತೀನಿ. ನೀ ಶೇಂಗಾ ಹುರಿ, ನಾ ಗೋಧಿ ಹಿಟ್ಟು ನಾದ್ತೀನಿ.
ಅ- ಆಕಿ ವಿಡಿಯೋ ಮಾಡ್ತಾಳ, ನಾ ಅಡಿಗೆ ಮಾಡಾಕಿ.
ಅಯ್ಯ, ಆ ಪಿಡಿ ಬಿಸಿ ಕೊಡಲ್ಲ ನೋಡು, ಅವರೇ ತಿಂತಾರೆ ಮೊದಲು.
ನೀವು ಆ ವಾ ಯಾಕೆ? ಹ್ಞೂ ಯಾರು ಕೂಡ ಮಾತಾಡ್ತಿ? ನೀರು ಬಂದವ್ರಿ ಫ್ರೆಂಡ್ಸ. ನೀರು ಹ್ಯಾಂಗೆ ತಗೋ ತುಂಬ ತಳಕಿ ತೋರಿಸ್ತೀನಿ ನಿಮ್ಗೆ. ಮಾತಾಡ್ತಾ ಮಾತಾಡಿ ಮಾಡಿ ಆಯ್ತು ಮಾತಾಡೋದು.
ಹೆಂಗೆ ನಿಗರ್ತಾವ ನೋಡ್ರಿ ಶೀನು. ಸಿಟ್ಟು ಬರ್ತೈತಿ, ಪಪ್ಪಿ ಕೊಟ್ಟರೆ ಸಿಟ್ಟು ಬರ್ತೈತಿ. ನೋಡಿ ನೋಡ್ರಿ ಹೆಂಗೆ ಮಾಡ್ತಾ. ಈ ಚಿಟ್ಟಿ ಬಾದ್ಲಿಗಳೆಲ್ಲ ಇಷ್ಟೇ ಅವ. ಈ ಸಲ ತುಂಬ್ಕೋತಾರ ಪಾಪ. ನಮ್ಮ ತಮ್ಮ ತುಂಬಲಕತ್ತಾನ ಬಾದ್ಲಿಲೆ ತಂದು ತಂದು ಬರ್ಕಲ್ಕತ್ತಾನ. ಬರ್ತಾನ ನಮ್ಗೆ ತೋರಿಸ್ತೀನಿ ಅವ. ಇಲ್ಲಿ ಬಾಡ್ಗಿಲಿ ಯಾರಲ್ರಿ, ಸೊ ಅವ್ರ ಊರು ಆ ಕಡೆ ಗೋಡ್ಯಾಳ ಚಡಚಣ ಬಲ್ಲಿ. ಇಲ್ಲಿ ಪುಣಾದ ಬಾಡ್ಗಿಲೆ ಕೆಲಸ ಸಲ ಬಂದಾರ. ಅದಕ್ಕಾಗಿ ಏನು ಸಾಮಾನ್ಯ ತಂದಿಲ್ಲ ಜಾಸ್ತಿ, ಅದಕ್ಕಾಗಿ ಇಷ್ಟೇ ಅವ, ಅವೇ ತುಂಬ್ತಾರ ಅವರು. ನಳ ಅಲ್ಲಿ ಹೊರಗದ, ಹೊರಗೆ ನಳ ತೋರಿಸ್ತೀನಿ ನಮ್ರಿ. ಇಲ್ಲ ಅದ ನೋಡ್ರಿ ನಳ. ರೋಡ್ ಮ್ಯಾಗ ಬಂದಿರಿ ಉಳುಕ. ಮನ್ಯಾಗ ಹೋಗ್, ಮನ್ಯಾಗ ಹೋಗ್,
ಮನೆ ಹೋಗಿ ಆಗ ಅಲ್ಲಿ ತೋರ್ಬೇಕಿಲ್ಲ ಹೊರಗ.
ಮನ್ಯಾಗ ನೋಡ್ರಿ ಇಬ್ರು.
ನಾನು ನೋಡಿಲ್ಲ, ಇವ್ರು ಬರೋದು ಫೋನ ಮಾಡಲ್ಲ.
ಇಲ್ಲಿ ನೀರು ತುಂಬಲಕತ್ತ ನೋಡ್ರಿ ನಮ್ಮ ತಮ್ಮ.
ಏಯ್ ಒಳಗೆ ಹೋಗು ಇಜ್ಜು, ಒಳಗೆ ಹೋಗು.
ಬಾದ್ಲಿಲ್ಲ ಅಲ್ಲಿ ತಂದು ಬರಕ್ತಾನೆ.
ಏ ಒಳಗೆ ಹೋಗು ಇಜ್ಜು, ಓದ್ತಾ ಓದ್ತಾವ, ಒಳಗೆ ಹೋಗು.
ಏ ಒಳ ನೋಡ್ರಿ, ಒಳ ನೋಡ್ರಿ ಇಬ್ರು, ಒಳ ನೋಡ್ರಿ ಇಬ್ರು, ಒಳ ನೋಡ್ರಿ.
ಏ ವಿಕ್ಕಿ ಒಳಗೆ ಹೋಗು.
ಸಿಕ್ಕ ತೊಗೊಂಡು ನೋಡ್ರಿ, ಒಳಗೆ ತಗೋ ನೋಡ್ರಿ.
ಆ ಹುಡುಗಿರ ತಗೋ.
ಯಾಕ
ಆಕೆ ನೋಡ, ನೀರು ಇದು ಬರ್ಕಕತ್ತಾಳ, ಹೈರಾಣ ಆಗ್ಲಕತ್ತಾಳ ನೋಡ್.
ನಿಂದ್ರ ಫೋನೇ ಮಾತಾಡ್ತಾಳ ಆಕಿ.
ನಾನೇ ನೀರಿಗೆ ಹಚ್ಚ ಇದು ಬರ್ಕಕ್ ಹಚ್ಚ ಬಂದೀನಿ.
ಅಕ್ಕಿ ಕೂಡ ವಿಡಿಯೋ ಮಾಡಿ ಕಡೆ ಬಂದಿನ. ಬಾರ್ಲಿ ಹಂಗ ನೋಡಿ ಪಾಪ ಅಲ್ಲಿ ಹಾಸ್ಟೆಲ್ದಾಗ ಕೆಲಸ ಮಾಡ್ದವಲ್ಲ, ಇಲ್ಲಿ ಬಂದು ನೀರು ತುಂಬಲಕತ್ತಾನ. ಮ್ಯಾಗ ಹೆಸರು ಅದಲ್ಲ ಮಾಷಾಳ ಅಂತ ಇವತ್ತು ಬಿದ್ದಿ ಸಾವಕಾಶ. ಹೌದನು? ನೋಡಿ ಹಿಂಗೆ ತುಂಬದ್ ನೋಡಿ, ನೀರಿಂದ ನೀರಿಂದ ಹಿಂಗದ ಪೊಸಿಷನ್ ತುಂಬದು.
ಏ ಇದೊಂದು ತುಂಬ.
ಅದಂತಂದ್ರೆ ಆಯ್ತೇನು?
ಹಾಂ, ತುಂಬ ತುಂಬ
ಇಲ್ಲಿ ಯಾಕೆ ತುಂಬಲಾಗಿದೆ ಬಚ್ಚಲಾಗ?
ನೀರು ಇರಲ್ಲ.
ಇವಿಸ್ ಬರ್ಲಿ ನೋಡಿ, ದಿನ ತುಂಬೋದು, ದಿನ ಖಾಲಿ ಆಗದ್. ಮುಂಜೆ ಮುಂಜೆ ಬರ್ಲಾಗ ನೀರು
ಇವತ್ತು ಮುಂಜಾನೆ ಬಂದೆ, ನೀವು ಯಾರು ಎದ್ದಿಲ್ಲ. ನೀರು ಹೋದ್ಮೇಲೆ ಎದ್ದಿರಿ.
ಬಂದೀವು.
ಹ್ಞೂ, ನೀರು ಹೋದ್ಮೇಲೆ ಎದ್ದು ಜಳಕ ಮಾಡಿ.
ಮುಂಜೆ ಗಂಟೆ ಬರ್ತಾ, ಸಂಜೆ ಗಂಟೆ ಬರ್ತಾ, ಚಲೋ ನೋಡ್ರಿ ನೀರು. ಯಾರು ಫ್ಯಾನ್ ಬಂದ್ ಮಾಡಿದ್ರು? ಅಲ್ಲೇ ನೋಡ್ತ ಬಿಡು ಶಿವನುಗ.
ನಿಮ್ಮ ಆ ಆ
ಕೇಳಲಕ್ಕಿ ಸಟ್ಕೋತಾಳಕ್ಕಿ.
ಬಾಯ್.
ಬಾಯ್ ಮಾಡ್ತಿ
ಉಂಡಿ ಶಿವನು
ನೋಡ್ಬಿಣಿ ಹಂಗ.
ಲವ್ ಆತ ನೀನು ನೋಡಿದ್ರ.
ಹಾ
ಹ್ಞೂ ಶೀನು ಪ್ರೀತಿ ಆತ ನೋಡ್ಬೇಡ ನೀ. ಓಡಿಸ್ಕೊಂಡ ನೋಡಿಲ್ಲ ಅಂದ್ರ
ನೋಡ್ತೀಯಾ?
ಓಡಿಸ್ಕೊಂಡೈತೆ ಶ್ರೀನುಗ.
ಓ ನಿಮ್ಮ ಮುಂಬಲಿ.
ಹಂಗತ್ತಿದ್ ಗುಂಡಿ. ಅಯ್ಯಯ್ಯ ಅಯ್ಯಯ್ಯ,
ಯಾರು?
ಯಾರು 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 ಮಾಡಿದ್ರು?
ದಡ್ಡ ದಡ್ಡ
ಯಾರು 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 ಮಾಡಿದ್ರು?
ದಡ್ಡ.
ಹೊಡಿತಾ ತಳಕಿ ಈಗ ನೋಡ್ತಾಳ. ಮುಂದೆ ಮಾಡ ಮುಂದೆ ಮಾಡ್ತೀನಿ ಮತ್ತೆ ಅತಿ ಇಲ್ಲಲ್ಲ.
ಮುಂದೆ ಹೊಡಿತಾಳಕಿ ಈಗ.
ಕೈ ಕೈ ಕೊಡ್ತಾಳಕಿ. ಅವಾಗನ ಎಲ್ಲಿದ್ ಬಂದಿದ್ದತ್ತೇಳಿ.
Thank you Sinu, thank you, thank you.
ಕೈ ಅಂದರೆ ಭಾಳ ಕೈ ಶೇಂಬುಡಿ ಹೇಳ, ಶೇಂಬುಡಿ.
Thank you.
ನೋಡ್ಲಕತ್ತಾಳಕಿ, ಎಲ್ಲಿದ ಬಂದಾಳಕಿ ಅತ್ತ.
ಬಾಗಿಲು ಬಿಟ್ಟಿದ್ರ.
ನಾ ಯಾಕೆ ಮುಚ್ಚಲಿ? ಕಾಳಮತಿ ಹಚ್ಚ.